Hunasuru ತಾಲೂಕಿನ ನಿಲುವಾಗಿ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಬಾಣಂತಿಯರಿಗೆ ಕಳಪೆ ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ವಿತರಣೆ ಮಾಡಿದ ಆರೋಪ ಕೇಳಿಬಂದಿದ್ದು, ಕೇಂದ್ರದಲ್ಲಿ ಹುಳು ಮಿಶ್ರಿತ ಆಹಾರ ಪದಾರ್ಥಗಳನ್ನು ವಿತರಿಸಿದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹೇಳಿ ನಿಲುವಾಗ್ಲಿ ಗ್ರಾಮದ ನಿವಾಸಿನೇ ಆಗಿರೋದು ನಾನು. 2 ತಿಂಗಳಿಂದ ರೇಷನ್ ಕೊಟ್ಟಿರಲಿಲ್ಲ. ಇವಾಗ ರೇಷನ್ ಕೊಡ್ತೀನಿ ಅನ್ಕೊಂಡು ಹೇಳಿದ್ರು. ಅದಕ್ಕೆ ಬಂದು ನೋಡ್ದು. ಇವರು ಈಶ್ವರ ಅಂತೇಳಿ, ಇದೇ ನಿಲ್ವಾಗ್ಲು ಗ್ರಾಮದವರೇ. ಇವ್ರಿಗೆ ಕೊಟ್ಟಿದ್ದ ರೇಷನಲ್ಲಿ ಗೋಧಿ ನುಚ್ಚು ಕೊಟ್ಟಿದ್ದಾರೆ. ಅದರಲ್ಲಿ ತುಂಬ ಗೋಧಿ ನುಚ್ಚಿಗಿಂತ ಹೆಚ್ಚಾಗಿ ಆ ಹುಳ, ಕಪ್ಪು ಹುಳ ಬರ್ತದೆ ನೋಡಿ, ಅದು ತುಂಬ ತುಂಬ್ಕೊಬಿಟ್ಟಿದೆ. ಅದನ್ನ ಕೇಳಿದಾಗ ಇದು ಹಳೆ ಮೂಟೆ ಇದೆ, ಅದರಲ್ಲಿ ಈ ಥರ ಸ್ಟಾಕ್ ಐತೆ, ಅದಕ್ಕೆ ಅಂತ ಅಂದ್ಬಿಟ್ಟು ಈಗ ಬೇರೆ ಮೂಟೆ ಓಪನ್ ಮಾಡಿ ನೋಡಿದ್ರು. ಅದರಲ್ಲಿ ಆ ಥರ ಏನು ಸಮಸ್ಯೆ ಇಲ್ಲ. ಆದರೆ ಇವ್ರು ಮನೆಗೆ ಆಲ್ರೆಡಿ ತೊಗೊಂಡೋಗಿದ್ರು. ಹಳೆ ಮೂಟೆ ಕೊಟ್ಟು ಅದು ಓಪನ್ ಮಾಡಿ ಕೊಟ್ಟಿರೋದ್ರಲ್ಲಿ ವಾಟರ್ ಹುಳಗಳೆಲ್ಲ ಇದ್ವಲ್ಲ, ಅದನ್ನ ತೊಗೊಂಡೋಗಿದ್ರು. ಅದನ್ನ ಪ್ರಶ್ನೆ ಮಾಡಿದಾಗ ಈಗ ಬೇರೆದನ್ನ ಓಪನ್ ಮಾಡಿದ್ದಾರೆ.
ಕೇಳಿದ್ರಾ ನೀವು?
ಸರ್, 2 ತಿಂಗಳಿಂದ ಅದನ್ನ ಕೇಳೋಕ್ಕೆ ಈಗ ಮೊದಲು ಹಿಂದೆ ಶಾಂತಮ್ಮ ಅಂತ ಇದ್ರು. ಅವರು ಇದ್ಕಿದಂಗೆ ಇನ್ಚಾರ್ಜಾಗಿ ಅವ್ರು ಬಂದಿದ್ರು.
ಹಾಂ ಹಾಂ,
ಅವರು ಇದ್ಕಿದಂಗೆ ಬೇರೆ ಅವರು ಅವ್ರ ಬದಲಾಗಿ ಇವ್ರು ಬಂದಿದ್ದಾರೆ. ಈಗ ರೀಸೆಂಟಾಗಿ ಬಂದಿದ್ರು.
ಓಕೆ ಓಕೆ,
ಅದ್ರ ಮಧ್ಯದಲ್ಲಿ ಇವರು ಕೊಟ್ಟಿಲ್ಲ ಸರ್ 2 ತಿಂಗಳಿಂದ.
ಸರಿ ಸರಿ. ಯಾವಾಗ?
ಈಗ 2 ತಿಂಗಳದ್ದು ಒಟ್ಟಿಗೆ ಕೊಡ್ತಾ ಇದ್ದಾರೆ ಈಗ.
ಸರಿ, ಓಕೆ.
ನಿಲುವಾಗಿ ಗ್ರಾಮದ ಬಾಣಂತಿಯೊಬ್ಬರು ಇಂದು ಅಂಗನವಾಡಿ ಕೇಂದ್ರಕ್ಕೆ ತೆರಳಿ ಸರ್ಕಾರದ ವತಿಯಿಂದ ದೊರೆಯುವ ಪೋಷಕಾಂಶ ಆಹಾರವನ್ನು ಪಡೆದಿದ್ದಾರೆ. ಆಹಾರ ಕಳಪೆ ಗುಣಮಟ್ಟದಿಂದ ಕೂಡಿದ್ದು, ಗೋಧಿ ಹಾಗೂ ಪೌಷ್ಟಿಕ ಆಹಾರದಲ್ಲಿ ಹುಳುಗಳು ಕಂಡು ಬಂದಿದೆ. ಈ ಬಗ್ಗೆ ಅಂಗನವಾಡಿ ಶಿಕ್ಷಕಿ ಗೌರಿ ಅವರನ್ನ ಪ್ರಶ್ನಿಸಿದಾಗ ಅವರು ಸಮರ್ಪಕವಾದ ಉತ್ತರ ನೀಡಿಲ್ಲ. ಸರ್ಕಾರದ ಯೋಜನೆಯಂತೆ ಮಗು ಜನಿಸಿದ ನಂತರ ತಾಯಿಗೆ 1.5 ತಿಂಗಳ ಕಾಲ ಅಂಗನವಾಡಿ ಕೇಂದ್ರದಲ್ಲೇ ಅಡಿಗೆ ಮಾಡಿ ಕೊಡಬೇಕು ಹಾಗೂ 6 ತಿಂಗಳುಗಳ ಕಾಲ ಪೋಷಕ ಪದಾರ್ಥಗಳನ್ನು ವಿತರಿಸಬೇಕು. ಇವೆಲ್ಲ ನಿಯಮಗಳನ್ನು ಸಿಬ್ಬಂದಿಗಳು ಪಾಲಿಸಿಲ್ಲ. ಹೀಗಿದ್ದು ಕೂಡ ಕಳಪೆ ಗುಣಮಟ್ಟದ ಆಹಾರ ವಿತರಿಸಿರುವುದು ಗ್ರಾಮಸ್ಥರ ಅಸಮಾಧಾನಕ್ಕೆ ಕಾರಣವಾಗಿದೆ.
ನಿಮ್ಮ ಮೇಲೆ ಆರೋಪ ಏನು ಬಂದಿದೆ ಅಂದರೆ, ಇದು ಹಳೆ ಸ್ಟಾಕ್ ಕೊಟ್ಟು.
ಹಳೆ ಸ್ಟಾಕ್ ಅಲ್ಲ ಸರ್, ಇದು ಹೋದ ತಿಂಗಳದು.
ಹೋದ ತಿಂಗಳದ್ದು.
ಇವಾಗ ರೇಷನ್ ಕೊಡೋದ ಅಂದ್ಬಿಟ್ಟು ರೇಷನ್ ಕೊಡಿ ಅಂತ ಮೀಟಿಂಗಲ್ಲಿ ಹೇಳಿದ್ರು.
ಹಾಂ, ಹೌದು.
ಬಿಚ್ಚದೆ ಒಂದ್ ಸ್ವಲ್ಪ ಒಂದೊಂದು ಹುಳ ಆಗಿತ್ತು, ಗೋಧಿ ನುಚ್ಚು.
ಹಾಂ ಹಾಂ
ಚೀಲ ಸೈಡ್ಗೆ ಇಟ್ಟು ಒಬ್ರು ಕೊಟ್ಟು ಅವ್ರು ಹುಳ ಆಗೈತೆ ಮೇಡಮ್ ಅಂದ್ರು.
ಹಾಂ
ಸೈಡ್ಗೆ ಇಟ್ಬಿಟ್ಟು ಈಗ ಚೆನ್ನಾಗಿರೋದು ಈ ತಿಂಗಳು ಬಂದಿರೋದೇ ಕೊಡ್ತಾ ಇದ್ದೀವಿ.
ಹಾಂ. ಅವ್ರು ಏನು ಹೇಳ್ತಾರೆ ಅಂದರೆ, 3 ತಿಂಗಳಿಂದ ರೇಷನ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ನಿಜನಾ?
3 ತಿಂಗಳು ಆಗಿಲ್ವಲ್ಲ ನಾನು ಬಂದು.
ಇವರು ನೀವು ಬಂದು ಬೇರೆಯವರು ಇದ್ರಲ್ಲ.
ಶಾಂತ ಮೇಡಮು ಜೂನ್ ತಿಂಗಳಲ್ಲಿ ಕೊಟ್ಟೋಗಿದ್ರು ಸರ್ ರೇಷನು.
ಹಾಂ ಹಾಂ, ಅದು ಹೇಳಿ. ಹೌದು, ಜುಲೈಲಿ ಕೊಡ್ತಾಯಿದ್ದೀರಾ.
ನಾನೀಗ ಜುಲೈಲಿ ಕೊಡ್ತಾ ಇದ್ದೀನಿ.
ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ನಿಮಗೂ ಅದಕ್ಕೂ ಸಂಬಂಧ ಇಲ್ಲ.
ಇಲ್ಲ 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 ಇಲ್ಲ.
ಓಕೆ. ಹೊಸ ಸ್ಟಾಕ್ ಯಾವಾಗ ಬಂತು ನಿಮಗೆ?
ಈಗ ಜೂನಲ್ಲಿ ಬಂದಿದ್ದು ಸರ್.
ಜೂನಲ್ಲಿ ಬಂತು.
ಜೂನಲ್ಲಿ, ಜುಲೈಯಲ್ಲಿ,
ಹಂಗಾರೆ ಹಳೆ ಸ್ಟಾಕು ಅವ್ರು ಇಟ್ಬಿಟ್ಟು ಹೋಗಿರೋದು, ನಿಮಗೆ ಅದಕ್ಕೂ 4ನೇ ತಾರೀಕು.
ಜುಲೈ 4ನೇ ತಾರೀಕಲ್ಲಿ ಬಂದಿದ್ದು.
ಹಳೆ ಸ್ಟಾಕು ನಿಮ್ಗೆ ಗೊತ್ತಿಲ್ಲ ಇರೋದು.
ಇತ್ತು ಸರ್, ಬುಕ್ಕಲ್ಲಿ ಇರ್ತದಲ್ಲ ಹಳೆ ಸ್ಟಾಕು, ನಾನೇನು ಮಾಡೋದು?
ಹಾಂ ಹಾಂ, ನಿಮ್ಗೆ ಗೊತ್ತಿಲ್ಲ ಇದ್ರದ್ದು. ಇದಕ್ಕೆ
ಗೊತ್ತು ಸರ್ ಹಳೆ ಸ್ಟಾಕ್ ಅದೇ ಅಂತ. ಮೊಟ್ಟೆ ಕೊಡುವಾಗ ಕೊಡೋದ ಮೊಟ್ಟೆ ದುಡ್ಡು ಹಾಕಿ ಅಂತ ಇವರು.
ಅವ್ರಿಗೆ ಗಮನಕ್ಕೆ ತಂದಿಲ್ಲ ನೀವು ನಿಮ್ಮ ಮೇಲಾಧಿಕಾರಿ ಆಫೀಸರ್ಗೆ?
ಸರ್ ಇವಾಗ ಬಿಚ್ಚಿ ನೋಡಿದ್ದು ಚೀಲನ ನಾನು.
ಹಾಂ,
ನಾವೇನು ಓಪನ್ ಮಾಡಿ ಇಟ್ಕೊಂಡಿರ್ತೀವ, ಚೀಲ ಬಿಚ್ಚಿದ ಕೊಡೋದ ಅಂತ.
ಇವಾಗ ಇವರು ಬಂದು ಆರೋಪ ಮಾಡಿದ್ರೆ ನಿಮ್ಮ ಆಫೀಸರ್ಗೆ ಹೇಳಿದ್ದೀರಾ?
ಇವಾಗ ಸರ್ ಇವ್ರು ಹೇಳಿದ್ದು ಹೊರ್ಗಡೆ ಹೋಗಿ.
ಅದಾದ್ಮೇಲೆ ಘಟನೆ ಆಗಿರೋದು ಹೇಳಿದ್ದೀರಾ ನೀವು ಅವ್ರಿಗೆ?
ಇಲ್ಲ, ಬೇರೆ ಕೊಡ್ತಾ ಇದೀವಲ್ಲ ನಾವು, ಬೇರೆ ಕೊಡ್ತಾ ಇದೀವಿ ನಾವು, ಈ ತಿಂಗಳು ಬಂದಿರಲ್ಲ.
ಆಯಿತು ಬಿಡಿ ಮೇಡಮ್.
ಹುಣಸೂರು ತಾಲೂಕಿನ ಬಹುತೇಕ ಅಂಗನವಾಡಿ ಕೇಂದ್ರಗಳಲ್ಲಿ ಇಂತಹ ಕಳಪೆ ಗುಣಮಟ್ಟದ ಆಹಾರ ವಿತರಿಸಲಾಗಿದೆ ಎಂಬ ಆರೋಪವೂ ಕೂಡ ಕೇಳಿಬರ್ತಿದೆ.
ಹೇಳ್ಬಿಟ್ಟಿರ್ತೇನೆ, ಸರ್ಕಾರ ಬಹಳ ಉತ್ತಮವಾದಂತ ಒಂದು ಸ್ಕೀಮ್ನ ಜಾರಿಗೆ ತಂದ್ಬಿಟ್ಟಿರ್ತೇನೆ, ಅವ್ರಿಗೆ ಪೌಷ್ಟಿಕ ಆಹಾರ ಕೊಡಬೇಕು ಅಂತ ಹೇಳ್ಬಿಟ್ಟಿರ್ತೇನೆ. ಅಂಗನವಾಡಿನಲ್ಲೇ ಅಡಿಗೆ ಮಾಡಿ ನೀವು ಅವ್ರಿಗೆ ಕೊಡಿ ಅಂತ ಹೇಳುವಂಥದ್ದು ಒಂದು ಸ್ಕೀಮ್ನ ತಂದು ಇವತ್ತು ಮಾಡ್ತಾ ಇದೆ. ಬಟ್ ಆ ಸ್ಕೀಮ್ನ ಸಂಪೂರ್ಣವಾಗಿ ತಲೆಕೆಳಕ ಮಾಡಿ ಹುಣಸೂರು ತಾಲೂಕಿನಲ್ಲಿರುವಂತ ಈಗ ಹೊಸದಾಗಿ ಏನು ಒಂದು 4-5 ತಿಂಗಳಿಂದ ಬಂದಿರುವಂತ ಹರೀಶ್ ಅಂತ ಹೇಳುವ ಏನು CDPO ಇದ್ದಾರೆ, ಇವರ ಆಹಾರ ಗಂಟೆ ಇವರ ಒಂದು ಒಳ ಒಪ್ಪಂದದ ಪ್ರಕಾರ ಏನು ಆಹಾರ ದಾಸ್ತಾನುಗಳನ್ನ ಸರಬರಾಜು ಮಾಡುವಂತ ವ್ಯಕ್ತಿಗಳ ಜೊತೆನಲ್ಲಿ, ಟೆಂಡರ್ದಾರರ ಜೊತೆನಲ್ಲಿ ಸಾಮೀಲಾಗೋದ್ರ ಮುಖಾಂತರ ಕಳಪೆ, ಅತಿ ಕಳಪೆ ಆದಂತ ಆಹಾರ ಪದಾರ್ಥಗಳನ್ನ ಇವತ್ತು ಸರಬರಾಜು ಮಾಡಿ ಅದನ್ನ ಸರಿಯಾದ ಟೈಮ್ಗೂ ಸಹ ಹಂಚ್ತಾ ಇಲ್ಲ. ನೀವು ಹೋಗಿ, ನೀವು ಅಲ್ಲೆಲ್ಲ ಹೋಗಿ ಒಂದು ಅಂಗನವಾಡಿ ಕೇಂದ್ರಗಳಲ್ಲಿ ಈ ಕ್ಷಣದಲ್ಲಿ ನೀವು ಹೋಗಿ ನೋಡಿದ್ರು ಸಹ ಪ್ರತಿ ಒಂದು ಅಂಗನವಾಡಿ ಕೇಂದ್ರ ಏನಿಲ್ಲ ಅಂತ ಹೇಳಿದ್ರೆ 3ರಿಂದ 4 ಮೂಟೆಗೆ ದಾಸ್ತಾನು ಏನು ದವಸಗಳು ಉಳ್ಕೊಂಡಿದೆ. ಪ್ರತಿ ತಿಂಗಳು ತಿನ್ಲಿ ಅಂತ ಕೊಡ್ತಾರ ಆಹಾರನ ಉಳಿಸ್ಕೊಂಡು ಇವರು ಕಾಳು ಸಂತೆಯಲ್ಲಿ ಮಾರಾಟ ಮಾಡ್ಕೊತಾ ಇದ್ದಾರೆ. ದಾಸ್ತಾನು ವಸ್ತುಗಳನ್ನ ಕೊಡುವಂತ ಟೆಂಡರ್ದಾರ ಕೊಡ್ತಾ ಇರೋದೇ ಕಳಪೆ ಆಹಾರ. ಆ ಕಳಪೆ ಆಹಾರನೂ ಸಹ ಉಳಿಸ್ಕೊಂಡು ಇವರು ಮಾರಾಟ ಮಾಡುವಂತ ಒಂದು ದಂಧೆ, ಕರಾಳ ದಂಧೆ ಹುಣಸೂರಲ್ಲಿ ಬಹಳ ವ್ಯಾಪಕವಾಗಿ ನಡೀತಾ ಇದೆ. ಇದಕ್ಕೆ ಸಂಪೂರ್ಣವಾಗಿ ಇನ್ವಾಲ್ವ್ಮೆಂಟು CDPO ಮತ್ತೆ ಸಂಬಂಧಪಟ್ಟಂತ ಯಾರು ಸೂಪರ್ವೈಸರ್ ಇರ್ಬೋದು, ಅವ್ರನ್ನ ನೋಡುವಂಥವ್ರು ಯಾರು ಸಹ ತಮ್ಮ ಕರ್ತವ್ಯನ ಸರಿಯಾಗಿ ನಿರ್ವಹಿಸದೇ ಇರೋ ಕಾರಣ ಇವತ್ತು ಹುಳ ಮಿಶ್ರಿತ ಆಹಾರವನ್ನ ಅಂಗನವಾಡಿಯಲ್ಲಿರುವಂಥ ಮಕ್ಕಳುಗಳಿಗೆ ಕೊಡ್ತಾ ಇದ್ದಾರೆ. ವಿಚಾರಗಳಿಗೆ ಈ ರೀತಿಯಾದ ಕಾಳಸಂತೆಯಲ್ಲಿ ಮಾರಾಟ ಮತ್ತು ಕಳಪೆ ದವಸಗಳನ್ನ ವಿತರಣೆ ಅಂತ ಮಾಡುವಂಥದಕ್ಕೆ ಮೈಸೂರಿನ CEO, ಜಿಲ್ಲಾಧಿಕಾರಿ ಯಾರು ಅವರು ಸಹ ಅವ್ರ ಕೆಲಸನ ಸರಿ ಮಾಡದೇ ಇರೋದ್ರಿಂದ, ಅವರು ಸರಿಯಾದ ಟೈಮ್ನಲ್ಲಿ KDP ಮೀಟಿಂಗಲ್ಲಿ ಇವ್ರನ್ನ ಅವರ ಏನೇನು ಕೊಡ್ತಾ ಇದ್ದಾರೆ ಏನು ಅಂತ ಇವ್ರನ್ನ ಪ್ರೋಗ್ರಾಮ್ನ ರಿವ್ಯೂ ಮಾಡದೇ ಇರೋದ್ರಿಂದ, ಸಕಾಲದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಭೇಟಿ ಕೊಡದೇ ಇರೋದ್ರಿಂದ, ಅಂಗನವಾಡಿ ಕೇಂದ್ರಗಳಿಗೆ ಭೇಟಿ ಕೊಡದೇ ಇರೋದ್ರಿಂದ ಈ ದಂಧೆ ಬಹಳ ವ್ಯಾಪಕವಾಗಿ ನಡೀತಾ ಇದೆ. 6 ತಿಂಗಳಿಗೆ ಒಂದ್ಸರಿ, 3 ತಿಂಗಳಿಗೆ ಒಂದ್ಸರಿ ಕೊಡ್ತಾ ಇದ್ದಾರೆ. ಮತ್ತು ಬಾಣ್ತಿಯರಿಗೆ ಅಲ್ಲಿ ಫ್ರೆಶ್ ಆಗಿ ಬಿಸಿ ಬಿಸಿ ಊಟ ತಯಾರಿಸಿ ಅವ್ರಿಗೆ ಕೊಡಬೇಕು. 1.5 ತಿಂಗಳು ಮನೆ ಕೊಡ್ಬೇಕು ಅಂತ ಇದೆ. ಬಟ್ ಇವ್ರು ಕೊಡ್ತಾ ಇರೋದೆಲ್ಲ ಮನೆಗೇನೆ. ಎಷ್ಟು ಕೊಡ್ತಾ ಇದೀರಿ, ಏನ್ ಕೊಡ್ತಾ ಇದೀರಿ, ಅದ್ರ ಬಗ್ಗೆ ಯಾವುದೇ ದಾಖಲಾತಿ ಇಲ್ಲ. ಈ ನಿಲ್ವಾಗ್ಲೂ ಈಗ ಇವತ್ತು ಬೆಳಿಗ್ಗೆ ಆದಂತ ಇನ್ಸಿಡೆಂಟ್ ಮಾಡಿದಿರುವಂತ ನಿಲ್ವಾಗ್ಲೂ ಒಂದು ಅಂಗನವಾಡಿ ಕೇಂದ್ರದಲ್ಲಿ ಜೂನು, ಮೇ, ಜೂನ್, ಜುಲೈ 3 ತಿಂಗಳು ಆಹಾರನ ಕೊಟ್ಟಿಲ್ಲ. ಅದರಲ್ಲಿ 2 ತಿಂಗಳು ವಿತರಣೆ ಆಗಿರುವಂತ ದಾಖಲಾತಿ ಇದೆ, ಇನ್ನೊಂದು ತಿಂಗಳು ಇಲ್ಲಕ್ಕೆ ಇಲ್ಲ. ಬಟ್ ಆ ಒಂದು ದವಸ ಧಾನ್ಯಗಳನ್ನ ಇನ್ವರ್ಟ್ ಮಾಡ್ಕೊಂಡಿರುವಂತದ್ದು, ಸ್ವೀಕೃತ ಮಾಡಿರುವಂತದ್ದು ವರದಿ ಇದೆ, ಆಧಾರ ಇದೆ. ಬಟ್ ಅವರು ಕೊಡುವಂತ ವಿತರಣೆಯ ವಹಿನಲ್ಲಿ ಅದು ಯಾವುದೇ ದಾಖಲೆಗಳಿಲ್ಲ. ಹಾಗಾಗಿ ದಯಮಾಡಿ ಈ ವಿಚಾರವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ಮೈಸೂರಿನ ಏನು ಜಿಲ್ಲಾ ಮಟ್ಟದ ಅಧಿಕಾರಿಗಳಿದ್ರೆ ಇವ್ರ ಮೇಲೆ ಆಗಿರುವಂತವ್ರು ಅವರು ಕ್ರಮ ತಗೊಂಡು ಅವ್ರ ಮೇಲೆ ತನಿಖೆ ನಡೆಸಿ ಸೂಕ್ತ ಕ್ರಮ ತೆಗಿಬೇಕು ಅಂತ ನಾನು ಈ ಮೂಲಕ ಒತ್ತಾಯಿಸ್ತೇನೆ.
ಯಾಕ್ ಕೊಡಲ್ಲ ಈಗ ಒಂದೇ ಇರೋದು.
ತಪ್ಪು, ಉಳಿದಿದ್ರೆ ಉಳಿಸ್ಕೋಬಾರ್ದಾಗಿತ್ತು ನೀವು. ಅದು ಕೊಟ್ಬಿಡ್ಬೇಕಿತ್ತು, ಇನ್ ಟೈಮ್ಗೆ ಕೊಡ್ಬೇಕಾಗಿತ್ತು. ಕೊಡದೇ ಇರೋದ್ರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಉತ್ತರ ಕೊಡ್ಬೇಕು.
ಈಗ ನಾವೇ ಸಂಬಂಧಪಟ್ಟಿರೋರು ಇದ್ವಿ. ನಾವೀಗ ಅವ್ರು ಯಾರ್ಯಾರೋ ಮಾಡಿರೋದಕ್ಕೆ ಈಗ ನಾನೇ ಮಾಡ್ಬೇಕು.
ಅಲ್ಲ, ನಾನು ಹೇಳ್ತಾ ಈಗ ನೀವು ಹುಳ ಆಗಿರೋ ಚೀಲವ ಯಾ ಪೇರೆಂಟ್ಸ್ಗಳಿಗೆ ಕೊಡದೇ ಇದ್ರೆ ನಡೀತಿತ್ತು ಪೋಷಕರಿಗೆ. ನೀವು ಕೊಟ್ಬಿಟ್ಟಿದ್ದೀರಿ ಹುಳ ಆಗಿರೋ ಚೀಲ ಮೂಟೆನ. ಯಾಕೆ ಕೊಡದೇ ಇದ್ರೆ ಹೊಸ ಚೀಲ ಕೊಟ್ಟಿದ್ರು ಆಯ್ತಿತ್ತು. ನೀವು ಹುಳ ಆಗಿರೋ ಚೀಲ ಕೊಟ್ಟಿದ್ರೆ ನೋಡಿ, ಇವ್ರ ಮನೆಗೂ ಹುಳ ಆಗಿರೋ ಚೀಲನೇ ಕೊಟ್ಟಿದ್ದೀರಿ. ಇವ್ರದ್ದು ಬಾಣ್ತಿ.
ನಾನು ಅವಾಗ ಹೇಳ್ದೆ ಅವ್ರಿಗೆ ಹುಳಾಗಿರೋದು ಕೊಡ್ಬಾರ್ದು.
ಸರ್, ಅದಷ್ಟೇ.
ಅದು ತಿನ್ನಂಗಾದ್ರೂ ಆಯ್ತಾ? ಎಲ್ಲ ಬರೀ ಒಟ್ಬಿಟ್ರೆ ಏನೈತೆ ಅದ್ರಲ್ಲಿ? ಹಸುಗಳ್ಗೆ ಹಾಕೋದ್ನ ಜನಗಳು ಕೊಡ್ತಾರೆ ತಿನ್ನಕ್ಕೆ, ಮಕ್ಳಿಗೆ ಗರ್ಭಿಣಿಗೆ ಕೊಡ್ತಾರೆ ವೇಸ್ಟ್ ಆಗಿರೋದನ್ನ.
ನೀವು ಐಕೋ ಆ ಚೀಲ ಹಾಳಾಗಿತ್ತಲ್ವಾ, ಕೊಡ್ಬಾರ್ದಾಗಿತ್ತು ನೋಡಿ. ಈಗ ಹಾಸ್ಪಿಟಲ್ಗೆ ಅವ್ರಿಗೆಲ್ಲ ನೀವು ಕೊಡ್ಬಾರ್ದಾಗಿತ್ತು. ಈಗ ಕೊಟ್ಟಿಲ್ಲ, ಅವ್ರು ಕೊಟ್ಟಿಲ್ಲ.
ಅದನ್ನ ಓಪನ್ ಮಾಡೋದಿತ್ತು, ಸೈಡಲ್ಲಿ ಮಡ್ಬಿಟ್ಟು ಬೇರೆ ಕೊಟ್ಟಿದ್ರೆ ಆಗೋದು, ಸರಿ ಆಗ್ಬಿಡೋದು
ಉದಾಹರಣೆಗೆ ಏನ್ ಗೊತ್ತು, ಇಸ್ಕೋ ಜಸ್ಟ್ ಮನೆಗೆ ಇಸ್ಕೊಂಡಿದ್ದಾರೆ,
ಅದ್ರಲ್ಲಿ ಏನದ್ರಲ್ಲಿ ಹುಳಗಳೆಲ್ಲ ತಿನ್ಕೊಂಡಿರ್ತಾರಲ್ಲ, ಅದ್ರಲ್ಲಿ ಏನ್ ಬಿಟ್ಟಿರ್ತವೆ?
ಅಲ್ವಾ? ಹಾ, ಈಗ ಮೊದ್ಲೇ
ಪೌಷ್ಟಿಕಾಂಶ
ಮುಚ್ಬಿಡ್ಬೇಕಿತ್ತು ಅದನ್ನ
ಕಾಯಿಲೆಗಳು
ಏನಿರ್ತವೆ ಅದ್ರಲ್ಲಿ?
ಅಲ್ವಾ?
ಸರಿಯಿಲ್ಲ ಮಕ್ಳುಗಳಿಗೆ.
ಈಗ ಅವ್ರು ಗೊತ್ತಾ ಎಲ್ಲ ಹುಳ ಏನಂತ ಅಂತ.
ಅಲ್ಲಿ ಬರೀ ಒಟ್ಬಿಟ್ರೆ ಏನಿರ್ತದೆ ಅದ್ರಲ್ಲಿ?
ಇನ್ನೇನ್ ಮಾಡೋದು ಅದನ್ನ ನಾವು?
ಒಂದ್ ತಿಂಗಳಿಗೆ ಈ ಥರ ಹುಳ ಆಯ್ತಾ?
ನನ್ಗೇನ್ ಗೊತ್ತು ಹುಳ ಆಗದೆ ಅಂತ. ಇವಾಗ ಚೀಲ ನಿಮ್ಮಿದ್ರಿಗೆ ತಾನೇ ಬಿಚ್ಚಿದ್ದು.
ಹಾ, ಮತ್ತೆ ನಿಮ್ಗೂ ಏನ್ ತೊಂದರೆ ಆಯ್ತು? ಸುಮ್ಮನೆ ಸಂಬಂಧಪಟ್ಟವ್ರು ಉತ್ತರ ಕೊಡ್ತಾರೆ ಹಾಗಾದ್ರೆ.
ಅದು ಅದಂಗ ಅದ ಆ ರೀತಿ ಆಗಿರೋದು. 3 ತಿಂಗಳಿಂದ ತಿನ್ಕೊಂಡು 3 ತಿಂಗಳಿಂದ ರೇಷನ್ ಯಾವುದು ಕೊಟ್ಟಿಲ್ಲ.
ಇದು 3 ತಿಂಗಳಿಂದ ಕೊಟ್ಟಿಲ್ವಾ ಸರ್?
ಒಂದೇ ತಿಂಗಳಾಗ್ಲಿ ನೋಡಿದ್ಮೇಲೆ
ಈಗ ಅದು ಹಳೆ ಸ್ಟಾಕ್ ಇದೆಯಲ್ಲ, ಅದನ್ನ ಕೊಡ್ತಿದಾರಲ್ಲ, ಅದು ಎಲ್ಲ ಹುಳಾಗಿ ಎಲ್ಲ ಅಲ್ಲ, ಹೊಸ ಸ್ಟಾಕ್ ಈಗ ಓಪನ್ ಮಾಡಿದ್ದಾರೆ ನಾವು ಬಂದು ಹೇಳಿದ್ಮೇಲೆ.
ಹೊಸ ಸ್ಟಾಕ್ ಏನು ಮಾಡ್ತಾ ಇದ್ದಾರೆ? ಹೊಡೆದ್ಮೇಲೆ ಓಪನ್ ಮಾಡಿದ್ದಾರೆ.
ಹಾಂ,
ಹಳೆ ಸ್ಟಾಕ್ ಖಾಲಿ ಮಾಡಿ ಆಮೇಲೆ ಹೊಸ ಸ್ಟಾಕ್ ಮುಂದಿನ ತಿಂಗಳು ಕೊಡೋದು ಅಂತ.
ಹೌದು. ಅದೇ ನಾವು ಬಂದು ನೋಡಿದ್ಮೇಲೆ ಹುಳ ಆಗಿದ್ದಲ್ಲ, ಈ ರೀತಿ ಕೊಡ್ತಾ ಇದ್ದಿಲ್ಲ ಅಂತ ಅಂದಾಗ ಸರಿ ನೋಡೋಣ ಅಂದ್ಬಿಟ್ಟು ಬೇರೆ ಚೀಲ ಓಪನ್ ಮಾಡಿದ್ದಾರೆ. ಅದು ಹೊಸ ಸ್ಟಾಕಲ್ಲಿ ಅದ್ರಲ್ಲಿ ಏನು ಅದ್ರಲ್ಲಿ ಅಷ್ಟೇನು ಇದಿಲ್ಲ, ಇದು ತುಂಬ ಹಾಳಾಗ್ಬಿಟ್ಟಿದೆ ಇದರಲ್ಲಿ.